ಹದಿಮೂರು ತಿಂಗಳಿಂದ ಕೆಲಸ ಮಾಡಿದ ಗುತ್ತಿಗೆದಾರರಿಗೆ ಬಿಲ್ ಬರ್ತಾಯಿಲ್ಲ ಹದಿಮೂರು ತಿಂಗಳಿಂದ ಇದು ಗುತ್ತಿಗೆದಾರರ ಕಷ್ಟ ಆದರೆ ಹೊಸ ಕಾಮಗಾರಿ ಅನ್ನೋದನ್ನು ಕೈಗೆತ್ಕೊಳ್ತಾನೆ ಇಲ್ಲ ಹೊಸ ಕಾಮಗಾರಿ ಅಕಸ್ಮಾತ್ ಟೆಂಡರು ಕರೆದ್ರೂ ಇವತ್ತು ಯಾರು ಕೂಡ ಅದನ್ನ ಟೆಂಡ್ರಿಗೆ ಅಪ್ಲೈ ಮಾಡಬೇಕು ಅನ್ನುವಂಥ ಮನಸ್ಥಿತಿಯಲ್ಲೂ ಕೂಡ ಇವತ್ತಿಲ್ಲ ಇದು ಇರುವಂಥ ಸ್ಥಿತಿ ವಾಸ್ತವಿಕ ಸಂಗತಿಗೆ ಕನ್ನಡಿ ಹಿಡಿಯುವ ಕೆಲಸವನ್ನು ರಾಯರೆಡ್ಡಿಯವರು ಮಾಡಿದ್ದಾರೆ ಸರ್ಕಾರ ದಿವಾಳಿಯ ಅಂಚಿಗೆ ಬಂದು ತಲುಪಿದೆ ಇಲ್ಲದೇ ಇದ್ದರೆ ಈ ಸಾಲದ ಏನದು ಸಾಲದ ಬಾಕಿ ಕಟ್ತಾರಲ್ಲ ಏನದು ಏನು ಹೇಳಿದ್ರಲ್ಲ ಅದಕ್ಕೂ ಸೆಸ್ ಅಂತ ಅಂದರೆ ಮಾಟಿಗೇಷನ್ ಮಾಡ್ತಾರಲ್ಲ ಮಾಟಿಗೇಜ್ ಮಾಡ್ತಾರಲ್ಲ ಮಾಟಿಗೇಜ್ ಮಾಡೋದಕ್ಕೂ ಕೂಡ ಒನ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ದುಡ್ಡು ಕಟ್ಟಬೇಕಂತೆ ನೀವು ಹತ್ತು ಲಕ್ಷ ಸಾಲ ತಗೋಬೇಕು ಅಂತ ಹೇಳಿದ್ರೆ ಅದಕ್ಕೆ ಸುಮಾರು ಹದಿನಾರು ಸಾವಿರ ರೂಪಾಯಿ ನೀವು ಕಟ್ಟಬೇಕು ಈ ಔರಂಗಜೇಬು ತಲೆಗಂಧೆಯ ಬಿಚ್ಚಿದ್ನಲ್ಲ ಇವರು ಸ ರೈತರನ್ನು ಸಾಲ್ಗಾರರ ಮೇಲೂ ತೆರಿಗೆ ಹಾಕ್ತವ್ರೆ ಕುಲಾಸೆ ಪತ್ರ ವಾಪಸ್ ತಗೊಳ್ಬೇಕು ಅಂತ ಅದಕ್ಕೂ ದುಡ್ಡು ಕಟ್ಟಬೇಕಂತೆ ಈ ಪರಿಸ್ಥಿತಿ ಇದೆ ಇಷ್ಟಾದ್ಮೇಲೂ ಮೇಲೂ ದಿವಾಳಿಯಾಗಿದೆ ಎಲ್ಲ ಬೆಲೆ ಏರಿಕೆ ಮಾಡಿದ ಮೇಲೂ ಕೂಡ ಖಜಾನೆ ಖಾಲಿ ಹೇಳಿದ್ರೆ ಖಜಾನೆಗೆ ಕನ್ನ ಹಾಕಿರಬೇಕು ಅಂತ ನನ್ನ ನನಗೆ ಸಂಶಯ ಬರ್ತಾಯಿದೆ ಯಾರೋ ದೊಡ್ಡ ಕನ್ನೇ ಹಾಕಿರಬೇಕು ದೊಡ್ಡ ಕನ್ನ ಹಾಕಿರೋದ್ರಿಂದಲೇ ಖಜಾನೆ ಖಾಲಿ ಆಗಿರ್ಬೋದು ಅಂತ ನನಗೆ ಅನುಮಾನ ಬರ್ತಾ ಇದೆ ಸಹ ಆರ್ಥಿಕ ತಜ್ಞರೆಲ್ಲರೂ ಹಿರಿಯರಿದ್ದಾರೆ ಅವರು ಯಾರು ಕಣ್ಣ ಹಾಕಿದ್ದಾರೆ ಎಲ್ಲಿ ಕಣ್ಣ ಹಾಕಿದ್ದಾರೆ ಅಂತ ಪತ್ತೆ ಹಚ್ಚಬೇಕು ಕೆಲವು ಸರಿ ಏನಾಗುತ್ತೆ ಬೇಲಿನೇದು ಹೊಲ ಇದ್ದರೆ ಇನ್ನು ಹೊಲದ ರಕ್ಷಣೆ ಯಾರು ಮಾಡ್ತಾರೆ ನೀವು ಹೊಲದ ರಕ್ಷಣೆಗೆ ಅಂತ ಬೇಲಿ ಹಾಕಿರ್ತೀರಿ ಬಸವಣ್ಣವ್ರದ್ದು ಒಂದು ವಚನ ಇದೆಯಲ್ಲ ಏರಿ ನೀರುಂಬಡೆ ಬೇಲಿ ಹೊಲ ಮೈದೊಡೆ ತಾಯ ಹಾಲೇ ನಂಜಾಗಿ ಕೊಲಬಡೆ ಮನೆಯಾಕೆ ಅದೇನೋ ಒಂದು ಶಬ್ದ ಇದೆ ಮನೆಯಲ್ಲಿ ಮನೆ ಒಡ ಮನೆ ಯಾಕೆ ಮನೆ ಒಡತಿರ್ತಾಳಲ್ಲ ಆಕೆಯೇ ಮನೆಯಲ್ಲಿ ಕಳುವಡೆ ಇನ್ಯಾರಿಗೆ ದೂರಲ್ಲಿ ಕೊಡೋಲ್ಲ ಸಂಗಮ ದೇವ ಅಂತ ಹೇಳಿದ್ರಲ್ಲ ನಾವು ಅದೇ ವಚನ ಹೇಳೋ ಸ್ಥಿತಿ ಬಂದಿದೆ ಬೇಲಿನೇ ಧ್ವಲಮೆ ಇದ್ರೆ ರಕ್ಷಣೆಗೆ ಅಂತಿರೋರೇ ಭಕ್ಷಕರಾದರೆ ಯಾರು ರಕ್ಷಣೆ ಮಾಡೋದು ಬಹುಶಃ ಖಜಾನೆ ಇಷ್ಟೆಲ್ಲ ತೆರಿಗೆ ಹೆಚ್ಚಳ ಮಾಡಿದ ನಂತರ ಖಜಾ ಖಜಾನೆ ಖಾಲಿಯಾಗಿದೆ ಅಂದರೆ ನೂರಕ್ಕೆ ನೂರು ಖಜಾನೆಗೆ ದೊಡ್ಡ ದರೋಡೆಕಾರರ ತಂಡವೇ ಕನ್ನ ಹಾಕಿದೆ ಅದೊರೋಡಕ್ರ ಆಂಧ್ರದವರು ಅಂತೂ ಖಂಡಿತ ಅಲ್ಲ ತೆಲಂಗಾಣದವರು ಅಲ್ಲ ಕರ್ನಾಟಕದಲ್ಲಿ ಆಡಳಿತ ನಡೆಸುವಂತ ಯಾರು ರಕ್ಷಣೆಗಿರಬೇಕು ಅವರೇ ಭಕ್ಷಕರಾಗಿರ್ಬೋದು ಅನ್ನೋದು ನನಗೆ ಇರುವ ಸಂಶಯ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ